ಜನ ಸುಳ್ಳು ಹೇಳ್ತಾರೆ ಅಂತ ನಾನು ಹೇಳ್ಬಿಟ್ಟೆ ಬದುಕ್ತೀನಿ ಅನ್ನೋ ಬದಲು ಯಾರು ಹೆಂಗಾರ ಮಾಡ್ಕೊಂಡು ಹೋಗ್ಲಿ ಬಿಡಪ್ಪ, ನಾನು ಧರ್ಮವಾಗಿ ಬದುಕ್ತೀನಿ ಅನ್ನೋದೇ ಭಾಳ ಮುಖ್ಯ ಅದು. ಅದಕ್ಕೆ ಕರ್ಮವು ಹೆಚ್ಚಿತು ಕಡೆ ಮೊದಲಿಲ್ಲದೆ ಧರ್ಮವ ಬಿಡಬ್ಯಾಡಿರಣ್ಣ, ನಿಮ್ಮ ಮರ್ಮಾವ ಕೇಳುವಂತ ವಸ್ತಾದಿ ಬರುತ್ತಾನೆ, ನಿರ್ಮಲವಿರಬೇಕಣ್ಣ ಅಣ್ಣ, ನಿರ್ಮಲವಿರಬೇಕಣ್ಣ. ಎಚ್ಚಾರ ಮನದೊಳು ಹೆಚ್ಚಾವು ಎಣ್ಗಳು, ಎಚ್ಚಾರ ಮನದೊಳು ಹೆಚ್ಚಾವು ಎಣ್ಗಳು, ನೆಚ್ಚೀನಿ ಕೆಡಬೇಡವಣ್ಣ. ನೋಡಿ ಎಂತ ಮಾತು ಹೇಳಿದ್ರು. ಎಚ್ಚರ, ಹೆಣ್ಮಕ್ಳು ಹೆಚ್ಕೊಂಡವೆ ಅಂತ. ಏನು ಹೆಚ್ಕೊಂಡವ್ರೆ? ಸಮಾಜದಲ್ಲಿ ಸ್ವಲ್ಪ ಎಲ್ಲ ಸಮಾನತೆ. ಈಗ ಎಲ್ಲೋ ಬಸ್ಸಲ್ಲಿ ಹೋಯ್ತಿರ್ತೀವಿ, ಯಾವುದೋ ಹೆಣ್ಮಗಳು ಕುಂತಿರ್ತಾಳೆ. ಅವತ್ತಿನ ಕಾಲ ಇತ್ತು, ತಲೆ ಮೇಲೆ ಸೆರಗಾಕಂಡು ತಲೆ ಪಕ್ಕಂಗೆ ಕೂತ್ಕೊಂಡ್ಬಿಡೋರು. ಇವತ್ತು ಹಂಗಿಲ್ಲ. ಸಾಮಾನ್ಯವಾಗಿ ಎಲ್ಲರೂ ನೋಡ್ತಾರೆ, ಎಲ್ಲರೂ ಮಾತಾಡ್ಸ್ತಾರೆ, ಎಲ್ಲರೂ ನಗ್ತಾರೆ. ಬಸ್ಸಲ್ಲಿ ನೋಡಿದ ಹೆಣ್ಮಗಳು ಒಂಚೂರು ನೆಗಾಡಿದ್ಲು ಅಂದ್ಬಿಟ್ಟು 3 ಬಸ್ ಸ್ಟ್ಯಾಂಡ್ ಮುಂದಕ್ಕೆ ಹೋಗಿ ಹೇಳಿದ್ರೆ ಹುಚ್ಚ ಅಂತಾರೆ ನಮ್ಮ ಪಾಪ. ಸಾಮಾನ್ಯವಾಗಿ ನೆಗಾಡ್ತಾ ಹೆಣ್ಮಗ, ಅದಕ್ಕೆ ನಾವು ಹುಚ್ಚರಂಗೇನೋ ನನ್ನೇ ನೋಡಿ ನಗ್ತದೆ ಆ ಮಗು ಅಂತ. ಇಲ್ಲಿ ಇಳಿಬೇಕಾದ ಪುಣ್ಯಾತ್ಮ ಮುದುವಾಡಿ ಬಸ್ ಸ್ಟ್ಯಾಂಡ್ ಬಂದು ಇಳಿದೆ ಹೋದ್ರೆ ನಾವೇನು ಮಾಡಮ್ಮ, ಹುಚ್ಚತನ ಅಂತ. ಅದಕ್ಕೆ ಎಚ್ಚಾರ ಮನದೊಳು ಎಚ್ಚಾವು ಎಣ್ಗಳು, ನೆಚ್ಚೀನಿ ಕೆಡಬೇಡವಣ್ಣ, ಈ ಬಚ್ಚಾಲ ಗುಣಕ್ಕಾಗಿ ರೊತ್ತಗೆಟ್ಟು ಹೋಗಬೇಡ, ಬಚ್ಚಾಲ ಗುಣಕ್ಕಾಗಿ ರೊತ್ತಗೆಟ್ಟು ಹೋಗಬೇಡ, ಮುಚ್ಚೀರಿ ಅಭಿಮಾನವಣ್ಣ ಅಣ್ಣ, ಮುಚ್ಚೀರಿ ಅಭಿಮಾನವಣ್ಣ. ಕರ್ಮವು ಕರ್ಮವು ಹೇ ಕರ್ಮವು ಹೆಚ್ಚಿತು ಕಡೆ ಮೊದಲಿಲ್ಲದೆ ಧರ್ಮವ ಬಿಡಬ್ಯಾಡಿರಣ್ಣ, ನಿಮ್ಮ ಮರ್ಮಾವ ಕೇಳುವಂತ ವಸ್ತಾದಿ ಬರುತ್ತಾನೆ, ನಿರ್ಮಲವಿರಬೇಕಣ್ಣ ಅಣ್ಣ, ನಿರ್ಮಲವಿರಬೇಕಣ್ಣ. ಮೀರಿದ ಊರಿಗೆ ನೂರಾರು ಜನರು, ಮೀರಿದ ಊರಿಗೆ ನೂರಾರು ಜನರು, ದಾರುಣಿಗೆ ದಾರಿ ಇಲ್ಲವಣ್ಣ, ನೀ ಬದ್ಧವಾದರೆ ಯಾರಿಗೂ ಅಳವಲ್ಲ. ಮೊದಲು ಊರಿಗೊಬ್ರು ಯಜಮಾನ್ರು ಇರ್ತಿದ್ರು, ಆಮೇಲೆ ಮನೆಗೂ ಒಬ್ಬ ಯಜಮಾನ್ರಿದ್ರು. ಈಗ ಮನೆ ಜನವೆಲ್ಲ ಯಜಮಾನ್ರೆ ಆಗೋಗ್ಬಿಟ್ಟವ್ರೆ, ಮನೆ ಜನವೆಲ್ಲ ಯಜಮಾನ್ರೆ ಆಗೋಗ್ಬಿಟ್ಟವ್ರೆ. ಎಲ್ಲ ಊರ್ ಮುಂಚೆರು ಕೂತ್ಕೊಂಡು ನಾವು ಮಾತಾಡ್ತೀವಿ, ಯಾರೋ ಅಂತಾನೆ ಇಲ್ಲಿ ಕೂತ್ಕೊಂಡು, ಈ ಸತಿ ಎಲೆಕ್ಷನಲ್ಲಿ ನಾನು ಸೋಲ್ಸೇ ಸೋಲಿಸ್ತೀನಿ ಅವನ, ಗೆಲ್ಸೇ ಗೆಲ್ಲಿಸ್ತೀನಿ ಇವನ ಅಂತ. ಅವನ ಹೆಂಡ್ತಿ ಯಾರು ತಾವು ದುಡ್ಡು ಇಸ್ಕ ಓಟ್ ಹಾಕ್ತಾಳೆ, ಇವನಿಗೆ ಗೊತ್ತಿಲ್ಲ ಪಾಪ. ಊರು ಕಟ್ಟಾಳ್ತೀನಿ, ಇನ್ನೊಂದು ಮನೆ ಕಟ್ಟಾಳು ಕಾಯ್ತಾ ಇಲ್ಲ. ಈಗ ಜಗತ್ತಂಗೆ ಹಾಕೂತದೆ. ಅವೆಲ್ಲ ಮುಗಿದೋಯ್ತು ಕತೆ. ಈಗ ಹೆಸ್ರಾಕ್ಸ್ಕೋಬೇಕಷ್ಟೇ, ಪಟೇಲ್ರು, ನಾಡ್ಗೌಡ್ರು, ತೆಂಡೆಗೌಡ್ರು, ನಾನು ಹೇಳ್ದಂಗೆ ಊರು ಅಂತ. ಅವೆಲ್ಲ ಹೆಸ್ರಿಗೆ ಸೀಮಿತ. ಅದು ಮೀರಿದ ಊರಿಗೆ ನೂರಾರು ಜನರು, ಮೀರಿದ ಊರಿಗೆ ನೂರಾರು ಜನರು, ದಾರುಣಿಗೆ ದಾರಿ ಇಲ್ಲವಣ್ಣ, ಅಣ್ಣ ದಾರುಣಿಗೆ ದಾರಿ ಇಲ್ಲವಣ್ಣ, ನೀ ಬದ್ಧವಾದರೆ ಯಾರಿಗೂ ಅಳವಲ್ಲ, ನೀ ಬದ್ಧವಾದರೆ ಯಾರಿಗೂ ಅಳವಲ್ಲ, ನಿಜ ಬದ್ಧವಿರಬೇಕಣ್ಣ ಅಣ್ಣ, ನಿಜ ಬದ್ಧವಿರಬೇಕಣ್ಣ. ಕರ್ಮವು ಕರ್ಮವು ಹೇ ಕರ್ಮವು ಹೆಚ್ಚಿತು ಕಡೆ ಮೊದಲಿಲ್ಲದೆ ಧರ್ಮವ ಬಿಡಬೇಡಿರಣ್ಣ, ನಿಮ್ಮ ಮರ್ಮಾವ ಕೇಳುವಂತ ವಸ್ತಾದಿ ಬರುತ್ತಾನೆ, ನಿರ್ಮಲವಿರಬೇಕಣ್ಣ ಅಣ್ಣ, ನಿರ್ಮಲವಿರಬೇಕಣ್ಣ. ಹಣವ ಗಳಿಸಿದನೆಂದು ಅಮ್ಮಿನಿಂದ ಮೆರೆಯಬೇಡ, ಹಣವ ಗಳಿಸಿದನೆಂದು ಅಮ್ಮಿನಿಂದ ಮೆರೆಯಬೇಡ, ಉಣಲಿಕ್ಕೆ ನಿನ್ನದಲ್ಲವಣ್ಣ. ಹಣ ಗಳಿಸ್ತೆ ಅಂತ ಅಹಂಕಾರ ತೋರಬೇಡ, ಹಣದಿಂದ ಏನೂ ಆಗುವುದಿಲ್ಲ. ಕರೋನಾ ಎರಡನೇ ಅಲೆ ಬಂದಾಗ ದುಡ್ಡದೇ ಬೆಡ್ ಸಿಕ್ಲಿಲ್ಲ ಜನಕ್ಕೆ. ಬಾಗ್ಲಲ್ಲಿ ದುಡ್ಡು ಇಟ್ಕೊಂಡು ನಿಂತುಬಿಟ್ಟು ಆಸ್ಪತ್ರೆಗೆ ಜಾಗ ಕೊಡಿ ಅಂದ್ರೂ ಕೊಡ್ತಿಲ್ಲ ಅವರು. ದುಡ್ಡು ಯಾರಿಗೆ ಬೇಕು ಹೋಗ, ಅಯ್ಯೋ ಬೆಡ್ಡಿಲ್ಲ ಇಲ್ಲಿ ಅಂತಾರೆ. ಹಣದಿಂದ ಎಲ್ಲ ಅಲ್ಲ, ಹಣದಿಂದ ರೋಗ ಗೆಲ್ಬೋದೇನೋ, ಸಾವು ಗೆಲ್ಲಿಕ್ಕೆ ಆಗೋದಿಲ್ಲ. ಹಣದಿಂದ ಮನೆ ಕಟ್ಬೋದು, ನೆಮ್ಮದಿ ಕೊಂಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಹಣದಿಂದ ಮಂಚ ತರ್ಬೋದು, ನಿದ್ದೆ ತರ್ಲಿಕ್ಕೆ ಆಗೋದಿಲ್ಲ. ಹಣದಿಂದ ಮೈ ಮುಚ್ಚೋ ಬಟ್ಟೆ ತರ್ಬೋದು, ಮೈಯೊಳಗಿರೋ ರೋಗ ಮುಚ್ಚೋ ಬಟ್ಟೆ ಸಿಕ್ಕುವುದಿಲ್ಲ ಜಗತ್ತಲ್ಲಿ. ಅದಕ್ಕೆ ಹಣವ ಗಳಿಸಿದ್ದನೆಂದು ಒಮ್ಮಿನಿಂದ ಮೆರೆಯಬೇಡ, ಹಣವ ಗಳಿಸಿದ್ದನೆಂದು ಒಮ್ಮಿನಿಂದ ಮೆರೆಯಬೇಡ, ಉಣಲಿಕ್ಕೆ ನಿನ್ನದಲ್ಲವಣ್ಣ, ನಾಳೆ ದಣಿಗಾಳು ಬಂದು ದಂತಾವ ಮುರಿಯುವಾಗ, ನಾಳೆ ದಣಿಗಾಳು ಬಂದು ದಂತಾವ ಮುರಿವಾಗ ಎಣಿ ಎಣಿಸಿ ಕೊಡಬೇಕಣ್ಣ, ಅಣ್ಣ ಎಣಿ ಎಣಿಸಿ ಕೊಡಬೇಕಣ್ಣ. ಯಮಭಟ್ರು ಕೇಳ್ತಾರೆ ನಿಂಗಮ್ಮನ್ನ, ಎಷ್ಟು ಚಿನ್ನ ಮಡಗಿದೆ, ಎಷ್ಟು ಬೆಳ್ಳಿ ಮಡಗಿದೆ ಅಂತ ಕೇಳೋದಿಲ್ಲ, ಎಷ್ಟು ಧರ್ಮ ಮಡಗಿದೆ, ಎಷ್ಟು ಪುಣ್ಯ ಮಡಗಿದೆ ಅಂತ ಕೇಳ್ತಾರೆ. ನನ್ನ ಮಗ ಡಾಕ್ಟ್ರು ಕಣಪ್ಪ ಅಂದರೆ, ಡಾಕ್ಟ್ರು ನಿನ್ನ ಮಗ ಆಗಿರಲಿ, ನೀನೇನು ಮಾಡ್ತಿದ್ದೆ ಹೇಳು ಅಂತ ಕೇಳ್ತಾರೆ. ಎಣಿಸ್ಕೊಡ್ಬೇಕಲ್ಲ, ಧರ್ಮ ಎಣಿಸ್ಕೊಡ್ಬೇಕು, ಪುಣ್ಯ ಎಣಿಸ್ಕೊಡ್ಬೇಕು, ಕೊಡ್ಬೇಕದು. ಜನ ಯಾತಕ್ಕೆ ಸಾಯ್ತಾರೆ ಈಗ? ಅಧಿಕಾರವೆಂಬ ವ್ಯಾಮೋಹಕ್ಕೆ ಸಾಯ್ತಾರೆ. ಜನ ಎಲ್ಲ ನನ್ನ ಹೊಗಳಬೇಕು ಅಂತ ಬಯಸ್ತಾರೆ, ನಾನೇ ಗೆಲ್ಲಬೇಕು ಅಂತ ಕಟ್ಟಬಾರ್ದವ್ರ ಕಾಲಲ್ಲಿ ಕಟ್ತಾರೆ ಪುಣ್ಯಾತ್ಮರು. ಯಾರ ಕಾಲಿಗೆ ಬೀಳಬಾರ್ದಿತ್ತು ಅವ್ರ ಕಾಲ್ಗೆಲ್ಲ ಬೀಳ್ತಾರೆ, ಮಾಡಬಾರ್ದು ಬಾರ್ದವ್ರ ಕಾಲ್ಗೆಲ್ಲ ಬೀಳ್ತಾರೆ. ಬೆಳಗಾನ ಓಡಾಡ್ತಾರೆ, ನಿದ್ದೆನೇ ಮಾಡೋದಿಲ್ಲ, ಸಂಧಿಗುಂದಿ ಎಲ್ಲ ಓಡಾಡ್ತಾರೆ ರಗ್ಗೋಸ್ಕೊಂಡು. ಅದಕ್ಕೆ ಕೇಳಿದ್ರು ಕವಿ, ಏನಂತ ಹೇಳಿದ್ರು? ಪಟ್ಟಾಕೆ ಜನರುಟ್ಟಿ ಗುದ್ದಾಡಿ ಸಾಯುವರು, ಪಟ್ಟಾಕೆ ಜನರುಟ್ಟಿ ಗುದ್ದಾಡಿ ಸಾಯುವರು, ಪಟ್ಟಾವು ನಿನ್ನದಲ್ಲವಣ್ಣ. ಪಟ್ಟ ಪಟ್ಟ ಅಂತಂತ ಮೆಂಬರ್ಶಿಪ್ಪು ಅಂತ ಒದ್ದಾಡ್ ಸತ್ತಲ್ಲ ನಿಂದ, ಅದು ನಿಂದೇನಲ್ಲ. ಈಗ ಗೆದ್ದವನಿಗೆ ಆಲೆ ಒಂದು ವರ್ಷ ಮುಗ್ದೋಯ್ತಲ್ಲಪ್ಪ, ಇನ್ನು 4 ವರ್ಷ ಅನ್ನುವಂಗೆ ಆಗದೆ ಕತೆ. ನೆಕ್ಸ್ಟ್ ಗೆಲ್ಲಬೇಕು, ಪ್ಲ್ಯಾನ್ ಮಾಡ್ಕೋಬೇಕು ಈಗಲೇ. ಮುಂದೊಂದು ಸತಿ ಗೆದ್ದನವನು ಎಲ್ಲ ಈ ಸತಿ ಗೆದ್ಬಿಟ್ಟ ಅಂತಾರೆ ಜನ ಬೇರೆ. ಪಟ್ಟಕ್ಕೆ ಜನರುಟ್ಟಿ ಗುದ್ದಾಡಿ ಸಾಯುವರು, ಪಟ್ಟಾಕೆ ಜನರುಟ್ಟಿ ಗುದ್ದಾಡಿ ಸಾಯುವರು, ಪಟ್ಟಾವು ನಿನ್ನದಲ್ಲವಣ್ಣ. ನಾಳೆ ಚನ್ನ ಬಸವಣ್ಣ ತಾ ಹುಟ್ಟಿ ಬಂದಾರೆ, ನಾಳೆ ಚನ್ನ ಬಸವಣ್ಣ ತಾ ಹುಟ್ಟಿ ಬಂದಾರೆ, ಒಟ್ಟಾಗಿ ಉದುರುವರಣ್ಣ, ಅಣ್ಣ ಒಟ್ಟಾಗಿ ಉದುರುವರಣ್ಣ. ಕರ್ಮವು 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 ಹೆಚ್ಚಿತು ಕಡೆ ಮೊದಲಿಲ್ಲದೆ ಧರ್ಮವ ಬಿಡಬ್ಯಾಡಿರಣ್ಣ. ನಿಮ್ಮ ಮರ್ಮಾವ ಕೇಳುವಂತ ವಸ್ತಾದಿ ಬರುತ್ತಲೆ ನಿರ್ಮಲವಿರಬೇಕಣ್ಣ, ಅಣ್ಣ ನಿರ್ಮಲವಿರಬೇಕಣ್ಣ, ನಿರ್ಮಲವಿರಬೇಕಣ್ಣ, ಅಣ್ಣ ನಿರ್ಮಲವಿರಬೇಕಣ್ಣ. ಕರ್ಮವು ಹೆಚ್ಚಿತು ಕಡೆ ಮೊದಲಿಲ್ಲದೆ ಧರ್ಮವ ಬಿಡಬೇಡಿರಣ್ಣ. ನಾವು ಹರಿಶ್ಚಂದ್ರ, ಧರ್ಮರಾಯ, ನಳಚಕ್ರವರ್ತಿ, ಪುರೂರವ, ಮಹಂದಾತ ಸತ್ಯ ಕಥೆಗಳು ಕೇಳ್ತೀವಿ. ಯಾತಕ್ಕೆ ಕೇಳ್ತೀವಿ? ಕಷ್ಟ ಎಷ್ಟು ಬಂದರೂ ಸುಳ್ಳು ಹೇಳಲಿಲ್ಲ, ಧರ್ಮ ಮಾರ್ಗ ಬಿಟ್ಟು ನಡೀಲಿಲ್ಲ, ಹಂಗೆ ನಾವಿರಬೇಕು ಅಂತೇಳಿ. ಕಷ್ಟ ಬಂತು ಒಂದೊಂದಾಕ್ಷಣ ಧರ್ಮ ಬಿಟ್ಟು ನಡೆದು ಬಿಟ್ರೆ ಅವನು ಮನುಷ್ಯ ಅಲ್ಲ. ಸುಖ ದುಃಖ ಏನೇ ಆಗಲಿ ಮತ್ತೊಬ್ಬರಿಗೆ ವಂಚಿಸದೆ ಬದುಕ್ತಾನಲ್ಲ, ಅವನನ್ನ ಮನುಷ್ಯ ಅಂದರು.
ಇದು ಗಂಧದ ಗುಡಿ Janataamedia, ಜಾನಪದ, ರೈತರು, ಜನಪರ ಕಾಳಜಿ ಹೊತ್ತಿರುವ ಏಕೈಕ ಮಾಧ್ಯಮ. ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.